ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಸಕ್ಕರೆಯ ಸಿಹಿ ನೀರು ಸಾಗರದಿ ದೊರೆಯುವುದೇ, ಅಕ್ಕರೆಯ ನುಡಿಯಲ್ಲಿ ಮಾತ್ಸರ್ಯ ತೊಲಗದೆ, ಅತ್ತರೆ ಸುಮ್ಮನೆ ಸತ್ತ ಜೀವವು ಬಹುದೇ, ಸಿಕ್ಕರೆ ಗುರುರಾಯ ಚಿಂತೆ ಇನ್ನಿರುವುದೇ. ಲವಣ ಸಮುದ್ರದ ಅಗಾಧ ಜಲರಾಶಿಯ ನಡುವೆ ಕುಳಿತಿದ್ರು ಬಾಯಾರಿ ಗಂಟಲೊಣಗಿದರೆ ಆ ಸಮುದ್ರ ಜಲದಿಂದ ಲವಲೇಶವೂ ಉಪಯೋಗವಿಲ್ಲ. ಹೌದು ತಾನೇ? ನಾವು ನೀರು ತುಂಬಿದ ಸಮುದ್ರದ ಮಧ್ಯೆ ನಿಂತಿದ್ರೂ ಕೂಡ ನಮಗೆ ಬಾಯಾರಿಕೆ ಆದಾಗ ಆ ನೀರು ನಮಗೆ ಯಾವುದಕ್ಕೂ ಉಪಯೋಗ ಬರಲ್ಲ. ಹಾಗೆ ದಾಕ್ಷಿಣ್ಯ, ಕಾರುಣ್ಯ, ಮಮಕಾರದಿಂದ ಜೀವನ ಪೂರ್ತಿ ಕೌರವರೊಡನೆ ಸೌಹಾರ್ದತೆಯಿಂದ ನಡೆದುಕೊಂಡ ಪಾಂಡವರಿಗೆ ದುರ್ಯೋಧನನಿಂದ ಸಿಕ್ಕಿದ್ದು ಕೇವಲ ಮಾತ್ಸರ್ಯವೆಂಬ ದಳ್ಳುರಿ ಅಷ್ಟೆ. ಶ್ರೀಕೃಷ್ಣ ಹೇಳಿದಂತೆ ತನ್ನ ಜೀವನದ ಮೇಲಿನ ಅಧಿಕಾರವನ್ನೇ ಗುರುವಿನ ಪಾದಕ್ಕರ್ಪಿಸಿಬಿಟ್ಟರೆ ಚಿಂತಾ ಮುಕ್ತನಾಗುತ್ತಾನೆ ಜೀವಿ ಅಂತ ಹೇಳಿ ಸ್ವತಃ ಕೃಷ್ಣನೇ ಹೇಳಿದ್ದಾನೆ ಸ್ನೇಹಿತರೆ. ಕತ್ತಲೆ ಇಲ್ಲವಾಗಿಸಲು ಬೆಳಕೇ ಆಧಾರ, ಅಜ್ಞಾನವನ್ನು ತೊಲಗಿಸಲು ಜ್ಞಾನವೇ ಆಧಾರ, ಭವವನ್ನು ಗೆಲ್ಲಲು ಗುರು ಮಾತ್ರವೇ ಆಧಾರ. ಜಗತ್ತಿನ ಪ್ರತಿ ಜೀವಿಗೂ ಆನಂದ ಬೇಕು, ಸುಖ ಬೇಕು. ಆದರೆ ಅತಿ ಹೆಚ್ಚಿನವರು ಭಾವಿಸುವ ಸುಖ ಎಂಬುದು ದೇಹಕ್ಕೆ ಸಿಗುವ ಅನುಕೂಲತೆಗಳಷ್ಟೇ. ಇವು ಮುಂದೆ ದುಃಖಕ್ಕೆ ಹಾಕುವ ಬುನಾದಿ ಭೀಮ ಬಲದ್ದಾಗಿರುತ್ತೆ ಅನ್ನೋದನ್ನ ನಾವು ಮರ್ತು ಬಿಡ್ತೀವಿ ಕ್ಷಣಕಾಲ. ಆತ್ಮ ಸುಖಕ್ಕೆ ಬಯಸುವವರು ಮೊದಲು ತನ್ನ ಆತ್ಮ ಸಖನನ್ನ ಗುರುತಿಸಿ ಮೊರೆ ಹೋಗ್ಬೇಕು ಸ್ನೇಹಿತರೆ. ಅಂದ್ರೆ ನಮ್ಮ ದೇಹದ ಒಳಗಿರುವ ಆತ್ಮದ ಸುಖವನ್ನ ನಾವು ಅನುಭವಿಸ್ಬೇಕು ಅಂದ್ರೆ ನಮ್ಮ ಆತ್ಮ ಸಖನನ್ನ ನಾವು ಗುರುತಿಸ್ಬೇಕು. ನಮ್ಮ ಆತ್ಮದ ಸಖ ಅಂದ್ರೆ ಗೆಳೆಯ. ನಮ್ಮ ಆತ್ಮಕ್ಕೆ ಒಳ್ಳೆಯದನ್ನ ಮಾಡುವ, ನಮ್ಮ ದೇಹಕ್ಕೆ ಒಳ್ಳೆಯದನ್ನ ಕೊಡುವ, ನಮ್ಮ ಮನಸ್ಸಿಗೆ ಸಕಾರಾತ್ಮಕ ಆಲೋಚನೆಗಳನ್ನ ಮೂಡಿಸುವಂತ ಒಳ್ಳೆಯ ನಡತೆ, ನುಡಿ, ಸಂಸ್ಕಾರಗಳೇ ನಮ್ಮ ಸಖರಾಗಿರ್ತಾರೆ, ಅಂದ್ರೆ ಗೆಳೆಯರಾಗಿರ್ತಾರೆ. ಅದನ್ನು ನಾವು ಗುರುತಿಸಿದರೆ ಖಂಡಿತವಾಗಿಯೂ ಅವುಗಳು ನಮ್ಮ ಆತ್ಮಕ್ಕೆ ಸಖನಾಗಿ ಜೀವನ ಪೂರ್ತಿ ನಮ್ಮ ಜೊತೆಗಿರ್ತವೆ. ಇದರಿಂದ ನಮ್ಮ ಜೀವನ ಭವಿಷ್ಯ ನಾವು ಅಂದ್ಕೊಂಡಂಗೆ ಒಳ್ಳೆ ರೀತಿಯಲ್ಲಿ ಆಗತ್ತೆ ಅನ್ನೋದಕ್ಕಿಂತ ಭಗವಂತ ತನ್ನಿಂದ ತಾನೇ ಪ್ರಸನ್ನನಾಗಿ ನಮಗೆ ಬೇಕಾದ ಎಲ್ಲ ಸುಖವನ್ನು ಕೊಡ್ತಾ ಹೋಗ್ತಾನೆ ಸ್ನೇಹಿತರೆ. ಕೃಷ್ಣನೂ ಕೂಡ ಗುರುವಿನ ಅನುಗ್ರಹ, ಆಶೀರ್ವಾದವನ್ನು, ಶಕ್ತಿಯನ್ನು ಅರಿತಿದ್ದಕ್ಕೆ ತಾನೇ ತಾನೇ ದೈವಪುರುಷನಾದರೂ ಕೂಡ ಸಾಂದೀಪಿನಿ ಗುರುವಿನ ಮೂಲಕ ವಿದ್ಯಾಭ್ಯಾಸವನ್ನು ಪಡೆದಿದ್ದು. ಇಂತಹ ಅಭಯಪ್ರದಾಯಕ ಶುಭಪ್ರದಾಯಕ ಗುರು ನಮಗೆಲ್ಲಿ ದೊರಕಿಯಾರು? ಇಂತಹ ಸದ್ಗುರುವಿನ ಚರಣಾಂಬುಜಗಳಲ್ಲಿ ಹೊರಳುವ ದುಂಬಿಯಾಗಲಿ ನಮ್ಮ ಮನಸ್ಸು. ನಮ್ಮ ದೃಷ್ಟಿಯಿಂದ ಆ ಸುಂದರ ಪಾದ ಕಮಲಗಳ ದೃಶ್ಯ ಮರೆಯಾಗದಂತೆ ಸದಾ ನಮ್ಮ ಕಣ್ತುಂಬಿಕೊಂಡಿರಲಿ. ಜನ್ಮ ಜನ್ಮಾಂತರಗಳ ಚಕ್ರದಲ್ಲಿ ಸಿಲುಕಿ ಬರ್ಬರವಾಗಿ ಹಿಂಸಿಸಲ್ಪಡುತ್ತಿರುವ ಈ ಜನನ ಮರಣಗಳ ಆಟ ಆತ್ಮದ ಪಯಣ ಕೊನೆಗೊಂಡು ಆತ್ಮ ಪರಮಾತ್ಮನಾದ ನಿನ್ನಲ್ಲಿ ಒಂದಾಗಲಿ. ಸದಾ ವಿಷಯಾಸಕ್ತಿಗಳ ಸುತ್ತ ಸುತ್ತುವ ಈ ಇಂದ್ರಿಯಗಳು ಅಂತರ್ಮುಖಿಯಾಗಿ ನಿನ್ನನ್ನು ಮಾತ್ರ ಬಯಸಿ ಹಂಬಲಿಸಲಿ. ನನ್ನೊಳಗಿನ ನಾನು ಯಾರೆಂಬ ಅರಿವಿನ ಹಣತೆಯನ್ನ ಬೆಳಗಲಿ ಸದ್ಗುರು. ನಮ್ಮ ಬಂಧು ಬಳಗ ಮಿತ್ರರು ಹೆಚ್ಚೆಂದರೆ ಸ್ಮಶಾನದವರೆಗೆ ಬಂದಾರು. ಆದರೆ ಅದಕ್ಕೂ ಮುಂದಿನ ಆತ್ಮದ ಪಯಣಕ್ಕೆ ನಿನ್ನ ಆಸರೆಯೇ ಜೊತೆಗಾರ.
ಚಂಚಲ ಮತಿಗೆ ಅಂಕುಶ ಹಾಕುವ ಯೋಗ್ಯತೆ ನೀನೇ ನೀಡು ಸದ್ಗುರು. ಹಾಗೊಮ್ಮೆ ನೀನು ಕೊಡದೇ ಇದ್ದರೆ ನನಗೆಲ್ಲಿದೆ ಆತ್ಮ ಸಾಕ್ಷಾತ್ಕಾರದ ದಿವ್ಯ ಅನುಭವ? ಈ ಆತ್ಮ ದಣಿದಿದೆ, ಆದರೆ ನಿನಗಾಗಿ ಮಣಿದಾಗ ಮೋಕ್ಷ ದ್ವಾರದ ಮೆಟ್ಟಿಲನ್ನ ತೋರಬಲ್ಲೆಯಲ್ಲವೇ ನೀನು? ಸದಾ ತರ್ಕ ವಾದ ಚರ್ಚೆಗಳಲ್ಲಿ ತೊಡಗುವ ಈ ನಾಲಿಗೆಗೆ ಅದರ ದುಷ್ಟ ಅಭ್ಯಾಸವನ್ನು ತೊಲಗಿಸಿ ನಿನ್ನ ನಾಮಸ್ಮರಣೆಯ ಶಿಷ್ಟ ಅಭ್ಯಾಸಕ್ಕೆ ಹೊಂದಿಸು ತಂದೆ ಸದ್ಗುರು. ಅಹಂಕಾರ ನಿರ್ಮೂಲವಾಗಿ ಸ್ಮೃತಿ ಸ್ಫಟಿಕದಂತಾಗಿ ನಿನ್ನೊಬ್ಬನ ಬಿಂಬ ಅಲ್ಲಿ ಪ್ರತಿಫಲಿಸಲಿ. ಈ ಜಗತ್ತಿನ ಪರಿವೆಯೇ ನನಗಿನ್ನು ಬೇಡ. ನನ್ನ ಈ ದುರ್ಬಲ ಹಸ್ತಗಳನ್ನು ನಿನ್ನ ಅಮೃತ ಹಸ್ತಗಳಲ್ಲಿ ಕರುಣೆಯಿಟ್ಟು ತೆಗೆದುಕೊಂಡು ಕ್ಷಣಾರ್ಧದಲ್ಲಿ ಅಶಾಂತಿ ಎಂಬ ಪೀಡೆಯಿಂದ ಮುಕ್ತಗೊಳಿಸು ಪ್ರಭು. ಮನಸ್ಸು ನಿಶ್ಚಲವಾಗಲಿ, ಬಾಳು ನಿರಾಡಂಬರವಾಗಿರಲಿ. ಕಣ್ಣಿದ್ದೂ ಅಂಧರಾದ ನಮಗೆ ಜ್ಞಾನದ ಬೆಳಕನ್ನು ನೀಡಿ ನಿನ್ನ ಲೀಲಾಮೃತದ ಸುದೆಯನ್ನು ಪಾನು ಮಾಡುವ ಯೋಗ್ಯತೆ ನೀಡು. ಮಾಯಾ ನಿದ್ರೆಯನ್ನೇ ಎಚ್ಚರವೆಂದು ತಿಳಿದುಕೊಂಡು ಮುಗ್ಗರಿಸಿ ಮುಗ್ಗರಿಸಿ ಬೀಳುತ್ತಿರುವ ನನ್ನನ್ನು ಉದ್ಧರಿಸೂ ಸಾಯಿ, ನನ್ನನ್ನು ಕಾಪಾಡು ಸಾಯಿನಾಥ. ನನ್ನ ಹೃದಯ ಒಣಜಂಬ ಪಡದಿರಲಿ, ನಾಲಿಗೆ ಒಣ ಹರಟೆಗೆ ತೊಡಗದಿರಲಿ, ಬುದ್ಧಿ ಒಣ ಪಾಂಡಿತ್ಯ ಪ್ರದರ್ಶಿಸದಿರಲಿ. ಒಂಟಿ ಕಾಲಿನ ಮೇಲೆ ನಿಂತು ಮೀನಿಗಾಗಿ ಹೊಂಚು ಹಾಕುವ ಬಕನಂತೆ ನನ್ನ ಚಿತ್ತ ನಿನ್ನಲ್ಲೇ ತದೇಕ ಚಿತ್ತದಿಂದ ಲೀನವಾಗಲಿ. ಬಾಬಾರವರಲ್ಲಿ ಸದಾ ನಾವು ಬೇಡಬೇಕಾದ ವರಗಳು ಇವೇ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ದಿನನಿತ್ಯ ನಾವು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಪ್ರಾರ್ಥನೆ ಇದೇ ರೀತಿಯದ್ದಾಗಿರಬೇಕು. ಈ ರೀತಿಯ ಪ್ರಾರ್ಥನೆ ಮಾಡುವ ಅಭ್ಯಾಸವನ್ನು ನಾವು ಇಟ್ಕೊಂಡ್ರೆ ಖಂಡಿತವಾಗಿಯೂ ನಮ್ಮ ಜೀವನ ಅದ್ಭುತವಾದ ರೀತಿಯಲ್ಲಿ ಬದಲಾಗುತ್ತೆ. ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಮಗೆ ಸಿಗುವುದರ ಜೊತೆಗೆ ನಮ್ಮಲ್ಲಿ ಆತ್ಮವಿಶ್ವಾಸ, ಸಕಾರಾತ್ಮಕ ಗುಣಗಳು, ಹಾಗೆ ನಮ್ಮ ಮನಸ್ಥಿತಿ ದೃಢವಾಗೋದರ ಜೊತೆಗೆ ಮನಸ್ಸು ಸ್ಥಿರಗೊಳ್ಳುತ್ತೆ. ಹಾಗಾಗಿ ಈ ರೀತಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವ ಅಭ್ಯಾಸವನ್ನು ಮಾಡ್ಕೊಳ್ರಿ. ಒಂದಿನ ಎರಡು ದಿನ ಇದೇ ರೀತಿ ಪ್ರಾರ್ಥನೆಯನ್ನು ನೀವು ಮಾಡ್ಕೊಳ್ತಾ ಹೋದರೆ ಖಂಡಿತವಾಗಿಯೂ ಇದು ನಿಮಗೆ ಅಭ್ಯಾಸವಾಗುತ್ತೆ. ಅಭ್ಯಾಸವಾಗಿದ್ದು ನಮ್ಮಲ್ಲಿ ಸ್ಥಿರವಾಗಿ ಉಳಿಯುತ್ತೆ. ಸ್ಥಿರವಾಗಿ ಉಳಿದಿದ್ದು ನಮ್ಮ ಸಂತೋಷಕ್ಕೆ, ನಮ್ಮ ಮುಂದಿನ ಜೀವನಕ್ಕೆ, ಭವಿಷ್ಯಕ್ಕೆ ಅದು ಫಲವಾಗಿ ಸಿಗತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ದಿನನಿತ್ಯದ ಪ್ರಾರ್ಥನೆ ಬಾಬಾರವರಲ್ಲಿ ಇದೇ ರೀತಿಯದ್ದಾಗಿರಬೇಕು. ಪ್ರಾರ್ಥನೆ ಹೇಗಿರುತ್ತೆ ಅನ್ನೋದಕ್ಕಿಂತ ಅದರ ಹಿಂದಿನ ನಮ್ಮ ನಿಷ್ಕಲ್ಮಶ ಭಾವದ ಭಕ್ತಿ, ಒಳ್ಳೆಯ ಗುಣ, ನಡತೆ, ರೀತಿ ನೀತಿ, ಆಲೋಚನೆಗಳು ಹೇಗಿರ್ತವೆ ಅನ್ನೋದನ್ನ ಬಾಬಾ ನೋಡ್ತಾರೆ. ಹಾಗಾಗಿ ನಾವು ಗುರುವಿನಲ್ಲಿ ಸಮರ್ಪಣಾ ಭಾವವನ್ನು ಹೊಂದಿದ್ದೀವಿ ಅಂದರೆ ಖಂಡಿತವಾಗಿ ಒಳ್ಳೆಯದಾಗೇ ಆಗತ್ತೆ. ಸ್ವಲ್ಪ ತಾಳ್ಮೆ ಅಂತೂ ಇರಲೇಬೇಕು. ತಾಳ್ಮೆ ವಹಿಸದೆ ನಾವಿಲ್ಲಿ ಏನನ್ನ ಸಾಧಿಸ್ಲಿಕ್ಕೂ ಸಾಧ್ಯವಿಲ್ಲ ಸ್ನೇಹಿತರೆ. ಇವತ್ತು ನಾವು ಬೀಜ ಹಾಕಿದರೆ ಒಳ್ಳೆಯ ರೀತಿ ನೀತಿ, ಸದ್ಗುಣಗಳೆಂಬ, ಸತ್ಕಾರ್ಯಗಳೆಂಬ ಗೊಬ್ಬರ ನೀರು ಹಾಕುವ ಕರ್ಮಗಳನ್ನಂತೂ ನಾವು ಮಾಡ್ತಾನೆ ಹೋಗಬೇಕು. ಈ ಕರ್ಮಗಳಿಗೆ ತಕ್ಕ ಫಲವೆಂಬಂತೆ ನಮ್ಮ ಬೀಜ ಮೊಳಕೆ ಒಡೆದು ಗಿಡ ಆಗಿ ಹೂ ಬಿಟ್ಟು ಸಣ್ಣ ಸಣ್ಣ ಕಾಯಿಗಳಾಗಿ ಆಮೇಲೆ ಅವು ಫಲವಾಗಿ ನಮಗೆ ಸಿಗ್ತವೆ ಸ್ನೇಹಿತರೆ. ಈಗಿನ್ನೂ ನಾವು ಗುರುವನ್ನ ನಂಬಲಿಕ್ಕೆ ಶುರು ಮಾಡಿದೀವಿ. ಈಗಿನ್ನೂ ನಮ್ಮ ಜೀವನದಲ್ಲಿ ಬಾಬಾರವರ ಆಗಮನವಾಗಿದೆ. ನಾವು ಕೂಡ ಈಗಿನ್ನೂ ಅವರನ್ನು ಅರ್ಥ ಮಾಡ್ಕೊಳ್ಳುವ ನಿಟ್ಟಿನಲ್ಲಿ ಅಲ್ಲೇ ನಮ್ಮ ಮನಸ್ಸಿನಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಆ ಹೋರಾಟವೇ ದೃಢವಾಗಿರಬೇಕು, ಭಕ್ತಿಪೂರ್ವಕವಾಗಿರಬೇಕು, ನಿಷ್ಕಲ್ಮಶವಾಗಿರಬೇಕು, ಹಾಗೆ ಪ್ರಾಮಾಣಿಕವಾಗಿರಬೇಕು, ಹಾಗೆ ಶುದ್ಧವಾಗಿರಬೇಕು, ಮತ್ತೆ ಅತ್ಯಂತ ವಿಶ್ವಾಸವುಳ್ಳದ್ದಾಗಿರಬೇಕು. ಅಂದರೆ ಗುರುವಿನೆಡೆಗೆ ನಾವು ಹೋಗಿದ್ದೀವಿ, ಖಂಡಿತ ಗುರುವು ನಮ್ಮನ್ನು ಕೈ ಹಿಡದೇ ಹಿಡಿತಾರೆ, ನಮ್ಮನ್ನು ದಡ ಸೇರಿಸೇ ಸೇರಿಸ್ತಾರೆ ಅನ್ನೋ ಅಚಲವಾದ ದೃಢವಾದ ನಂಬಿಕೆ ಜೊತೆಗೆ ನಾವು ಕೂಡ ನಮ್ಮ ರೀತಿ ನೀತಿ ಗುಣಗಳನ್ನು ಸಂಸ್ಕಾರಗಳನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸ್ಕೊಂಡು ಹೋದರೆ ಖಂಡಿತವಾಗಿಯೂ ಗುರುವಿನ ಅನುಗ್ರಹ ಆಶೀರ್ವಾದ ಆಗತ್ತೆ. ಗುರುವು ನಮ್ಮ ಜೀವನದಲ್ಲಿ ಬಂದಿದ್ದಾರೆ, ಇಲ್ಲ ನಾವೇ ಗುರುವಿನೆಡೆಗೆ ಹೋಗಿದ್ದೀವಿ ಅಂದರೆ ಇಂಥ ಯಾವುದೇ ಸಣ್ಣ ಪುಟ್ಟ ಲೋಪ ದೋಷಗಳಿದ್ದರೂ, ನಾವು ಹಿಂದೆ ಏನೇ ತಪ್ಪುಗಳನ್ನು ಮಾಡಿದ್ರು ಅವೆಲ್ಲವನ್ನ ಕ್ಷಮಿಸೋದ್ರ ಜೊತೆಗೆ ನಮ್ಮ ಈಗಿನ ನಡವಳಿಕೆಯನ್ನು ತಿದ್ದುತ್ತಾ ತಿದ್ದುತ್ತಾನೆ ನಮಗೆ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗೋ ಹಾಗೆ ಮಾಡ್ತಾರೆ ಗುರು. ಗುರುವಿನ ಕರ್ತವ್ಯವೇ ಅದಾಗಿದೆ. ಒಂದೇ ಸರಿ ಫಲ ಯಾವ ಗುರುವೂ ಕೊಡಲ್ಲ ಸ್ನೇಹಿತರೆ. ನಾವಾದರೂ ಒಂದು ಶಾಲೆಗೆ ನಮ್ಮ ಮಗುವನ್ನ ಸೇರಿಸಿದೀವಿ ಅಂದರೆ ಮೊದಲು ಆಯಿಂದನೇ ಬರೆಸ್ಲಿಕ್ಕೆ ಶುರು ಮಾಡ್ತೀವಲ್ವಾ? ಅದು ಬಿಟ್ಟು ನಾವು ಇವತ್ತೇ ಶಾಲೆಗೆ ಸೇರಿಸಿದೀವಿ, ಇವತ್ತೇ ಇಡೀ ಪುಸ್ತಕವನ್ನು ನೀನು ಬರಿಬೇಕು ಕಲಿಬೇಕು ಅಂದ್ರೆ ಆ ಮಗುವಿನಿಂದ ಆಗತ್ತಾ? ಇಲ್ಲ ತಾನೇ? ಹಾಗೆ ಸ್ನೇಹಿತರೆ, ನಾವು ಗುರುವಿನೆಡೆಗೆ ಹೋಗಿದ್ದೀವಿ, ಒಳ್ಳೆಯ ರೀತಿಯಲ್ಲಿ ದೃಢವಾದ ವಿಶ್ವಾಸವನ್ನು ಇಟ್ಕೊಂಡು ಹೋಗಿದ್ದೀವಿ, ನಮ್ಮಲ್ಲಿ ಅನೇಕ ರೀತಿಯ ಬದಲಾವಣೆಯನ್ನು ಮಾಡ್ಕೊಳ್ತಾ ಇದ್ದೀವಿ ಅಂದರೆ ಖಂಡಿತ ಆ ಕರ್ಮಗಳಿಗೆ ತಕ್ಕ ಪ್ರತಿಫಲಗಳನ್ನು ಗುರು ಕೊಡ್ತಾರೆ. ಅದಕ್ಕೋಸ್ಕರನೇ ಅವರು ನಮ್ಮ ಜೀವನದಲ್ಲಿ ಬಂದಿರೋದು. ಖಂಡಿತ ನಮ್ಮ ಉದ್ಧಾರ ಆಗತ್ತೆ. ಗುರುವು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಅದು ನಮ್ಮ ಸುಕೃತ ಪುಣ್ಯದ ಫಲವೇ ಸರಿ ಸ್ನೇಹಿತರೆ. ಯಾಕಂದರೆ ಎಲ್ಲರ ಜೀವನದಲ್ಲೂ ಗುರು ಹೋಗಲ್ಲ, ಎಲ್ಲರ ಜೀವನವೂ ಪರಿಪೂರ್ಣತೆಯನ್ನು ಪಡ್ಕೊಳ್ಳಲ್ಲ. ಎಲ್ಲರ ಜೀವನದಲ್ಲೂ ಎಲ್ಲರೂ ಆದಷ್ಟು ಬೇಗ ತಮ್ಮ ತಪ್ಪುಗಳನ್ನು ತಿದ್ಕೊಂಡು ಒಳ್ಳೆಯ ದಾರಿಯಲ್ಲಿ ಸಿಗುವ ಅವಕಾಶಗಳು ಸಿಗಲ್ಲ. ನಮ್ಮ ಜೀವನದಲ್ಲಿ ಬಾಬಾ ಬಂದಿರೋದ್ರಿಂದ ಆ ಅವಕಾಶಗಳು ಸಿಕ್ಕಿದವೆ ಅಂದರೆ ಖಂಡಿತವಾಗಿಯೂ ಬಾಬಾರ ಅನುಗ್ರಹ ಆಶೀರ್ವಾದ ನಮ್ಮ ಮೇಲಿದೆ, ಅವರ ಕೃಪಾದೃಷ್ಟಿ ನಮ್ಮ ಮೇಲಿದೆ, ಅವರ ದಯೆ ಪ್ರೇಮ ಕರುಣೆ ವಾತ್ಸಲ್ಯ ನಮ್ಮ ಮೇಲಿರೋದ್ರಿಂದನೇ ಅವರು ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ. ಖಂಡಿತವಾಗಿಯೂ ನಮಗೆ ಒಳ್ಳೆಯದಾಗೇ ಆಗತ್ತೆ ಸ್ನೇಹಿತರೆ. ಅದಕ್ಕೆ ಉದಾಹರಣೆ ಎಂಬಂತೆ ನಮ್ಮಲ್ಲೀಗ ಅನೇಕ ರೀತಿಯ ಬದಲಾವಣೆ ಆಗಿದ್ದಾವೆ. ನಾವು ಯಾರ್ದಾದ್ರೂ ಬಗ್ಗೆ ಒಂದು ತಪ್ಪಾಗಿ ಮಾತಾಡಲಿಕ್ಕೂ ಸಹ ಹೆದರ್ತಾ ಇದ್ದೀವಿ. ಯಾಕೆ ಬೇಕಪ್ಪ, ಕರ್ಮನ ಯಾಕೆ ವೃದ್ಧಿ ಮಾಡ್ಕೊಳ್ಳೋಣ ಅನ್ನೋ ಯೋಚನೆ ಮಾಡ್ತಾ ಇದ್ದೀವಿ ಅಂದರೆ ಇದಕ್ಕಿಂತ ಗುರುವಿನ ಕಾರುಣ್ಯ ಇನ್ನೇನು ಬೇಕು ಹೇಳ್ರಿ. ಮೊದಲು ನಮ್ಮ ಜೀವನದಲ್ಲಿ ಗುರು ಪ್ರವೇಶ ಮಾಡಿದ್ದಾರೆ ಅಂದಾಗ ನಮ್ಮ ಜೀವನದಲ್ಲಿ ಒಂದೇ ಸರಿ ಸಮಸ್ಯೆಗಳು ಬಗೆಹರಿಯಲ್ಲ, ಕಷ್ಟಗಳು ದುಃಖಗಳು ನಿವಾರಣೆ ಆಗಲ್ಲ. ಅರಿವಿನ ಪಾಠವನ್ನು ಮೂಡಿಸ್ತಾ ಹೋಗ್ತಾರೆ, ಹಾಗೆ ಜೊತೆಗೆ ಇರ್ತಾರೆ. ಪ್ರತಿ ಹಂತದಲ್ಲೂ ಅವ್ರು ನಮ್ಮ ಜೊತೆಗೆ ಸಹಾಯ ಮಾಡ್ತಾ ಇರ್ತಾರೆ. ಕೈಯಲ್ಲಿ ಕೋಲ್ ಹಿಡಿದು ನಿಂತ್ಕೊಂಡೇ ಇರ್ತಾರೆ, ಎದುರಿಗೆ ನಮಗೆ ಹೆದರಿಸ್ತಾನೆ ಇರ್ತಾರೆ. ನಾವು ತಪ್ಪು ಮಾಡಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಹೆದರಿಸ್ತಾನೆ ಇರ್ತಾರೆ, ಬೆದರಿಸ್ತಾನೆ ಇರ್ತಾರೆ. ನಾವು ಎಲ್ಲೂ ಕೆಟ್ಟ ದಾರಿ ಹಿಡಿದೇ ಇರೋ ರೀತಿಯಲ್ಲಿ ನಮಗೆ ಅನೇಕ ರೀತಿಯಲ್ಲಿ ನಮಗೆ ಸಲಹೆಗಳನ್ನು ಕೊಡ್ತಾರೆ, ಸಲಹೆಗಳನ್ನು ಕೊಡ್ತಾರೆ, ಮಾರ್ಗದರ್ಶನವನ್ನು ನೀಡ್ತಾರೆ. ಅಪ್ಪಿತಪ್ಪಿಯೂ ನಾವೇನಾದರೂ ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡಿದ್ವಿ ಅಂದರೆ ಒಂದು ಪೆಟ್ಟನ್ನು ಸಹ ಕೊಡ್ತಾರೆ. ಒಟ್ಟಾರೆಯಾಗಿ ಅವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ನಮ್ಮ ತಪ್ಪಿನ ಅರಿವನ್ನು ಮೂಡಿಸಿ ನಮ್ಮನ್ನು ಸರಿದಾರಿಗೆ ತಂದೇ ತರ್ತಾರೆ. ಆಗ ನಮ್ಮ ಇಚ್ಛೆಗಳು ಒಂದೊಂದಾಗಿ ಪೂರ್ಣಗೊಳ್ಳಲಿಕ್ಕೆ ಶುರುವಾಗ್ತವೆ. ಆಗ ಗುರುವು ಪ್ರಸನ್ನರಾಗ್ತಾರೆ. ನಮ್ಮ ಒಳ್ಳೆಯ ನಡವಳಿಕೆ, ರೀತಿ ನೀತಿ ಬದಲಾವಣೆ ನೋಡಿ ಗುರುವು ಕೂಡ ಪ್ರಸನ್ನರಾಗ್ತಾರೆ. ಆಗ ನಾವು ಕೇಳದೇ ಇದ್ರೂ ಕೂಡ ನಮ್ಮ ಮನಸ್ಸನ್ನು ಅರ್ತಿರೋ ಗುರು ನಮಗೆಲ್ಲವನ್ನ ಧಾರೆ ಎರಿತಾರೆ, ಎಲ್ಲವನ್ನ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಆ ದೃಢ ವಿಶ್ವಾಸವನ್ನು, ಆ ನಂಬಿಕೆಯನ್ನು ಇಟ್ಕೊಡ್ರಿ.
ಗುರುವಿನ ನಾಮ ಸ್ಮರಣೆಯನ್ನು ದಿನನಿತ್ಯ ಮಾಡಿರಿ. ಬೆಳಗ್ಗೆ ನೀವು ಎದ್ದ ತಕ್ಷಣವೇ ಸಾಯಿಬಾಬಾರನ್ನು ನೆನೆಸ್ಕೊಡ್ರಿ, ಅವರ ನಾಮ ಮಂತ್ರಗಳನ್ನು ಜಪಿಸ್ರಿ, ಖಂಡಿತ ಒಳ್ಳೆಯದಾಗತ್ತೆ. ನನಗೆಲ್ಲದೂ ಒಳ್ಳೆಯದಾಗತ್ತೆ, ಒಳ್ಳೆಯದಾಗತ್ತೆ, ಬಾಬಾ ನನ್ನ ಜೊತೆಗಿದ್ದಾರೆ, ನನಗೆ ಇವತ್ತಿನ ದಿನ ಶುಭವಾಗತ್ತೆ, ಬಾಬಾ ನನ್ನ ಕೈ ಹಿಡಿದು ನಡೆಸ್ತಾರೆ, ಮುಂದೆ ದಾರಿ ತೋರಿಸ್ತಾ ಇದ್ದಾರೆ, ಹಿಂದೆ ರಕ್ಷಣೆಯಾಗಿ ನಿಂತಿದ್ದಾರೆ, ನಾನು ಯಾಕೆ ಹೆದರಬೇಕು? ಸಮಸ್ಯೆಗಳು ಬರಲಿ, ಕಷ್ಟಗಳು ಬರಲಿ, ದುಃಖಗಳೇ ಇರಲಿ, ನಾನು ಅವೆಲ್ಲವನ್ನ ಎದುರಿಸಿ ನಿಂತೇ ನಿಲ್ತೀನಿ, ಹೋರಾಟ ನಡೆಸ್ತೀನಿ. ನನ್ನ ಹೋರಾಟದಲ್ಲಿ ಜಯ ಸಿಗುವಂತೆ ನನ್ನ ಗುರು ಮಾಡೇ ಮಾಡ್ತಾರೆ. ಮಾರ್ಗದರ್ಶನಕ್ಕೆ ಗುರುವೇ ನಿಂತಿದ್ದಾರೆ ಅಂದಮೇಲೆ ನಾನು ಯಾಕೆ ಹೆದರಬೇಕು ಅನ್ನೋ ದೃಢ ವಿಶ್ವಾಸದೊಂದಿಗೆ ನಿಮ್ಮ ದಿನವನ್ನು ಶುರು ಮಾಡಿರಿ. ಖಂಡಿತವಾಗಿ ಅದೇ ರೀತಿ ದೃಢ ವಿಶ್ವಾಸದೊಂದಿಗೆ, ಆತ್ಮವಿಶ್ವಾಸದೊಂದಿಗೆ ನಿಮ್ಮ ದಿನ ಒಳ್ಳೆಯ ರೀತಿಯಲ್ಲಿ ಮುಗಿದು ರಾತ್ರಿ ನೀವು ಅದೇ ರೀತಿ ನೆಮ್ಮದಿಯಿಂದ ಮಲಗ್ತೀರ. ಮತ್ತೆ ಮರುದಿನ ನೀವು ಅದೇ ಥರ ಉತ್ಸಾಹದಿಂದ ನೀವು ನಿಮ್ಮ ದಿನವನ್ನು ಶುರು ಮಾಡ್ತೀರ. ಈ ರೀತಿ ಸಕಾರಾತ್ಮಕ ಆಲೋಚನೆಗಳೊಂದಿಗೆ ನಮ್ಮ ದಿನವನ್ನು ಶುರು ಮಾಡ್ತಾ ಮಾಡ್ತಾ ನಮ್ಮ ಜೀವನದಲ್ಲಿರುವ ಎಲ್ಲ ದುಃಖಗಳು, ಕಷ್ಟಗಳು, ಸಮಸ್ಯೆಗಳು ತನ್ನಿಂದ ತಾನೇ ಹಿಂಸರಿತಾ ಹೋಗ್ತವೆ. ಯಾಕಂದರೆ ನಮ್ಮ ಮುಂದೆ ನಿಂತಿರೋದು ಗುರು ಮಾರ್ಗದರ್ಶನಕ್ಕಾಗಿ. ಆ ಗುರುವನ್ನು ದಾಟಿ, ನಮ್ಮ ಮುಂದೆ ಇರುವ ಆ ಗುರುವನ್ನು ದಾಟಿ ಅವುಗಳಿಗೆ ನಮ್ಮನ್ನು ಮುಟ್ಲಿಕ್ಕೆ ಸಾಧ್ಯವಿಲ್ಲ. ಏನು ಮುಟ್ಕೊಂಡ್ಬಿಟ್ಟಿದ್ದಾವಲ್ಲ ಸಮಸ್ಯೆ, ದುಃಖಗಳು, ಕಷ್ಟಗಳು, ಅವುಗಳ ನಿವಾರಣೆಯನ್ನು ಬಾಬಾ ಮಾಡೇ ಮಾಡ್ತಾರೆ ಅನ್ನೋ ದೃಢವಾದ ವಿಶ್ವಾಸ ಇರಲಿ. ಮುಂದೆ ನಮಗೆ ಯಾವುದೇ ರೀತಿ ಸಮಸ್ಯೆಗಳು ಎದುರಾಗೋಲ್ಲ ಅನ್ನೋ ಆತ್ಮವಿಶ್ವಾಸವೂ ಇರಲಿ. ಇವೆಲ್ಲದರ ಜೊತೆಗೆ ನಾವು ದೃಢವಾಗಿ ನಿಂತು ಒಳ್ಳೆಯ ರೀತಿಯಲ್ಲಿ ಧೈರ್ಯವಾಗಿ ಬರುವ ಪರಿಸ್ಥಿತಿಗಳನ್ನು ಎದುರಿಸ್ಕೊಂಡು ಮುಂದೆ ಸಾಗಿದರೆ ಖಂಡಿತ ನಾವು ಗೆಲ್ತೀವಿ. ಬಾಬಾ ಸದಾ ಹೇಳ್ತಾರೆ, ಎಲ್ಲಿ, ಯಾವಾಗ, ಹೇಗೆ ನೀನು ನನ್ನನ್ನು ಸ್ಮರಿಸಿಕೊಂಡರೆ ಅಲ್ಲೇ ನಿಸ್ಸಂದೇಹವಾಗಿ ನಾನು ನಿನ್ನೊಂದಿಗಿರುತ್ತೇನೆ. ಇದು ಸತ್ಯ. ಬಾಬಾರವರ ವಾಣಿ ದಿವ್ಯ ಲೋಕದ ಗಂಧರ್ವ ಗಾನದ ಅಪೂರ್ವ ಸಂದೇಶದಂತೆ ಭಾಸವಾಗ್ತಾನೆ ಇರಬೇಕು ನಮ್ಮ ಕಿವಿಯಲ್ಲಿ. ಆಗ ಅದೇ ಸತ್ಯವಾಗಿ ನಮ್ಗದರ ಅನುಭವ ಆಗ್ತಾ ಹೋಗ್ತವೆ, ಅನುಭೂತಿಗಳು ನಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಹಾಗಾಗಿ ದೃಢವಾಗಿರ್ರಿ, ವಿಚಲಿತಗೊಳ್ಬೇಡ್ರಿ. ವಿಚಲಿತಗೊಂಡು ದಿಕ್ಕೆಟ್ಟು ಕುಗ್ಗಿ ಕುಸಿಯೋದ್ರಿಂದ ನೀವು ಪಡ್ಕೊಳ್ಳೋದಾದ್ರೂ ಏನು? ಖಿನ್ನತೆ ಅನ್ನೋ ಕಾಯಿಲೆಯನ್ನು ತಾನೇ. ಹಾಗಾಗಿ ನನಗೆ ಯಾವುದೇ ರೀತಿ ಖಿನ್ನತೆ ಕಾಯಿಲೆ ಇಲ್ಲಪ್ಪ. ಸಮಸ್ಯೆಗಳು ಬಂದಿದ್ದಾವ, ಖಂಡಿತ ಬಂದಿದ್ದಾವೆ. ನಾವೇ ಏನೋ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡು, ಇಲ್ಲ ಅತಿ ಆಸೆ ಪಟ್ಟು ಏನೋ ಒಂದು ಮಾಡ್ಲಿಕ್ಕೆ ಹೋಗಿ ಅಚಾತುರ್ಯದಿಂದ ಕೆಲವು ತಪ್ಪುಗಳಾಗಿದ್ದಾವೆ. ಖಂಡಿತವಾಗಿ ತಪ್ಪುಗಳು ನನ್ನಿಂದಲೇ ಆಗಿದ್ದಾವೆ ಅಂದರೆ ಗುರು ನನ್ನ ಬೆಂಬಲಕ್ಕೆ ನಿಂತಿದ್ದಾರೆ ಮಾರ್ಗದರ್ಶನ ಮಾಡಲಿಕ್ಕೆ, ಅವುಗಳನ್ನು ನಾನು ಸರಿಪಡಿಸ್ತೀನಿ ಅನ್ನೋ ಧೈರ್ಯದಿಂದ ನೀವು ಮುನ್ನುಗ್ಗಿ ನೋಡ್ರಿ. ಖಂಡಿತವಾಗಿಯೂ ನಮ್ಮ ಮುಂದಿರುವ ಗುರುವನ್ನು ದಾಟ್ಕೊಂಡು ಅವುಗಳು ಬಂದು ನಮ್ಮನ್ನು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾರೇ ಆಗಲಿ ಏನನ್ನೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ಗುರು ಯಾಕಂದರೆ ನಮ್ಮ ಎದುರಿಗಿದ್ದಾರೆ. ದೃಢ ವಿಶ್ವಾಸದೊಂದಿಗೆ ನಿಮ್ಮ ದಿನವನ್ನು ಶುರು ಮಾಡಿರಿ, ಪ್ರತಿ ದಿನವನ್ನು ಶುರು ಮಾಡಿರಿ, ಖಂಡಿತ ಒಳ್ಳೆಯದಾಗುತ್ತೆ, ಶುಭವಾಗುತ್ತೆ. ಬಾಬಾರವರ ಈ ದಿವ್ಯವಾಣಿಯನ್ನು ಖಂಡಿತವಾಗಿ ನೆನಪು ಮಾಡ್ಕೊಳ್ರಿ, ಇದೇ ರೀತಿ ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ, ಒಳ್ಳೆಯದಾಗುತ್ತೆ ಸ್ನೇಹಿತರೆ. ನಾವೆಲ್ಲರೂ ಇಲ್ಲಿ ದಿನನಿತ್ಯ ಒಂದಲ್ಲ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಬೆಳಗ್ಗೆ ಎಚ್ಚರ ಆಯಿತು ಅಂದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಒಂದು ಹೋರಾಟದೊಂದಿಗೆ ನಮಗೆ ಬೆಳಗ್ಗೆ ಎಚ್ಚರ ಆಯಿತು ಅಂದರೆ ನಮ್ಮ ಮನದಲ್ಲಿ ಮೂಡೋದೇ ಯಾವುದಾದ್ರೂ ಒಂದು ಸಮಸ್ಯೆಗೆ ಇವತ್ತು ಪರಿಹಾರ ಕಂಡುಕೊಳ್ಬೇಕು ಅನ್ನೋ ವಿಚಾರ ತಾನೇ. ಅದೇ ಆಲೋಚನೆಯನ್ನು ನಾವು ಸಕಾರಾತ್ಮಕವಾಗಿಸ್ಕೊಳ್ಬೇಕು. ಆಗಲಿ, ಹೋರಾಟ ಮಾಡೋಣ, ಬರಲಿ ಅದು ಎದುರಿಗೆ, ಅದು ಯಾವ ರೀತಿ ಬರುತ್ತೋ ಅದನ್ನು ಅದೇ ರೀತಿಯಲ್ಲಿ ವಿಮರ್ಶೆ ಮಾಡಿ ಚರ್ಚೆಗಿಳಿಸಿ ಒಳ್ಳೆ ರೀತಿಯಲ್ಲಿ ಅದಕ್ಕೊಂದು ಪರಿಹಾರ ಕಂಡುಕೊಳ್ಳೋಣ ಅನ್ನೋ ನಿಟ್ಟಿನಲ್ಲಿ ನಾವು ಸಮಾಧಾನವಾಗಿ ಶಾಂತವಾಗಿ ಅದ್ರ ಬಗ್ಗೆ ತೀರ್ಮಾನ ತಗೊಂಡಾಗ ಅದು ಅಷ್ಟೇ ಒಳ್ಳೆಯ ರೀತಿಯಲ್ಲಿ ಪರಿಹಾರ ಆಗುತ್ತೆ. ನಾವೆಷ್ಟು ಭಯಪಟ್ಟು ಹಿಂಜರಿಕೆಯಿಂದ, ದುರ್ಬಲತೆಯಿಂದ ಹಿಂದೆ ಸರಿತಾ ಹೋಗ್ತೀವೋ, ಖಿನ್ನತೆಗೊಳಗಾಗ್ತೀವೋ, ಕುಗ್ಗುತ್ತೀವೋ, ಕುಸಿತೀವೋ, ಆಗ ಆ ಸಮಸ್ಯೆಗಳು, ಆ ವ್ಯಕ್ತಿಗಳು ನಮಗೆ ಅತಿ ದೊಡ್ಡದಾಗಿ ಕಾಣಿಸ್ಲಿಕ್ಕೆ ಶುರುವಾಗ್ತಾರೆ. ರಾಕ್ಷಸರ ಥರ ಆಗ್ಬಿಡ್ತತೆ ಆ ವ್ಯಕ್ತಿಗಳಾಗಲಿ, ಆ ಸಮಸ್ಯೆಗಳಾಗಲಿ. ಅದಕ್ಕೋಸ್ಕರ ಆ ಸಮಸ್ಯೆಗಳನ್ನಾಗಲಿ, ಆ ವ್ಯಕ್ತಿಗಳನ್ನಾಗಲಿ ರಾಕ್ಷಸರನ್ನಾಗಲಿಕ್ಕೆ ಬಿಡಬಾರ್ದು. ನಾವು ಅದರ ಮುಂದೆ ಸಾತ್ವಿಕ ಗುಣಗಳನ್ನು ಹೊಂದಿಕೊಂಡು ಅದಕ್ಕೆ ಸಮಸ್ಯೆಗೆ ಪರಿಹಾರ ಏನು ಅಂತೇಳಿ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಹೋರಾಟ ಮಾಡಲೇಬೇಕಾಗತ್ತೆ. ಆ ಹೋರಾಟದಲ್ಲಿ ಖಂಡಿತವಾಗಿಯೂ ಗೆಲುವು ನಮ್ಮದೇ. ಯಾಕಂದರೆ ಸಾಕ್ಷಾತ್ ಗುರುವೇ ನಮ್ಮ ಮಾರ್ಗದರ್ಶನಕ್ಕೆ ನಿಂತಿದ್ದಾರೆ. ಗುರುವೇ ನಿಂತಿದ್ದಾರೆ ಅಂದಮೇಲೆ ಆ ಗುರುವಿನ ಅನುಗ್ರಹ, ಆಶೀರ್ವಾದ ಇದ್ರೆ ಈ ಜಗತ್ತನ್ನೇ ನಾವು ಗೆಲ್ಬೋದು ಸ್ನೇಹಿತರೆ. ಹಾಗಾಗಿ ತಾನೇ ಪಾಂಡವರಿಗೆ ಯಾವುದೇ ರೀತಿ ಬೆಂಬಲ ಇಲ್ಲದೇ ಇದ್ದರೂ ಅವರು ಕೃಷ್ಣನಲ್ಲಿ ಅಚಲವಾದ ವಿಶ್ವಾಸವಿಟ್ಟಿದ್ರು. ಹಾಗೆ ಕೃಷ್ಣನನ್ನೇ ತಮ್ಮ ಪಾಲಿನ ಗುರು ಅಂದ್ಕೊಂಡಿದ್ರು. ಕೃಷ್ಣನ ಮಾರ್ಗದರ್ಶನವನ್ನು ಅವರು ಸದಾ ಪಾಲಿಸ್ತಾ ಇದ್ರು. ಅದು ಕೆಟ್ಟದಿದೆಯೋ ಒಳ್ಳೇದಿದೆಯೋ ಅಂತೇಳಿ ಒಂದು ಸ್ವಲ್ಪನೂ ಯೋಚನೆ ಮಾಡದೆ ಕೃಷ್ಣ ಈ ಬಾವಿಗೆ ನೀವು ಹಾರ್ರಿ ಅಂದರೆ ಅವರು ತಕ್ಷಣ ಹಾರ್ಬಿಡ್ತಿದ್ರು ಸ್ನೇಹಿತರೆ. ಅವರು ತಕ್ಷಣ ಹಾರ್ಬಿಡ್ತಿದ್ರು. ಅದು ಕಂದಕನೋ ಗುಂಡಿನೋ ನೀರಿದೆಯೋ, ನಾವು ಸಾಯ್ತೀವೋ ಬದುಕ್ತೀವೋ ಅದನ್ನು ಏನೂ ಯೋಚನೆ ಮಾಡ್ತಿರ್ಲಿಲ್ಲ. ಅವರಿಗಿದ್ದಿದ್ದು ತನ್ನ ಗುರುವಿನಲ್ಲಿ ದೃಢವಾದ ವಿಶ್ವಾಸ, ದೃಢವಾದ ವಿಶ್ವಾಸ, ನಂಬಿಕೆ, ಶ್ರದ್ಧೆ. ನಾವು ಗುರುವನ್ನು ನಂಬಿದ್ದೀವಿ, ಪರಿಪೂರ್ಣವಾಗಿ ನಂಬಿದ್ದೀವಿ, ಅವರ ಪಾದಗಳಿಗೆ ಶರಣಾಗಿದ್ದೀವಿ ಅಂದರೆ ಅವರು ಎಂದಿಗೂ ನಮ್ಮೊಂದಿಗೆ ಕೆಟ್ಟದು ಮಾಡೋಲ್ಲ ಅನ್ನೋ ನಂಬಿಕೆ, ವಿಶ್ವಾಸದಿಂದನೇ ತಾನೇ ಪಾಂಡವರು ಗೆದ್ದಿದ್ದು, ಅವರ ಹೆಸರು ಅಜರಾಮರವಾಗಿ ಉಳಿದಿದ್ದು ಅಲ್ವಾ ಸ್ನೇಹಿತರೆ? ನಮ್ಮ ಹೆಸರು ಅಜರಾಮರವಾಗಿ ಉಳಿಲಿ ಅಂತೇಳಿ ನಾವು ಬದುಕ್ತೀವೋ ಇಲ್ಲೋ ಗೊತ್ತಿಲ್ಲ, ಆದರೆ ನಮ್ಮನ್ನು ನಂಬಿಕೊಂಡರ ಎದುರಿಗೆ, ನಮ್ಮ ಸುತ್ತಮುತ್ತ ಪರಿಸರದ ಸಮಾಜದ ಎದುರಿಗೆ ಒಳ್ಳೆಯ ರೀತಿಯಲ್ಲಿ ಗೌರವಾನ್ವಿತ ವ್ಯಕ್ತಿಯಾಗಿ, ಹಾಗೆ ಸಂಸ್ಕಾರಗಳಿಂದ ಕೂಡಿರುವ ಒಬ್ಬ ವ್ಯಕ್ತಿಯಾಗಿ, ಎಲ್ಲದಕ್ಕಿಂತ ಮಿಗಿಲಾಗಿ ಮಾನವೀಯತೆಯ ಮೌಲ್ಯಗಳಿರುವ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ, ಒಳ್ಳೆಯ ಸಾಧಾರಣ ವ್ಯಕ್ತಿಯಾದರೂ ಪರವಾಗಿಲ್ಲ, ಮಾನವೀಯತೆ ಗುಣಗಳನ್ನು ಮೆರೆಯುವಂಥ ವ್ಯಕ್ತಿಗಳಾಗಿ ಒಳ್ಳೆಯ ರೀತಿಯಲ್ಲಿ ಬಾಳೋಣ. ಆಗ ಆ ಭಗವಂತನೇ ನಮ್ಮ ಸಹಾಯಕ್ಕೆ ನೆರಳಾಗಿ ನಿಂತಿರ್ತಾರೆ. ಹಾಗಾಗಿ ಈ ವಿಚಾರವನ್ನು ಎಂದಿಗೂ ಮರಿಬೇಡ್ರಿ. ಜೀವನದಲ್ಲಿ ಆತ್ಮವಿಶ್ವಾಸದೊಂದಿಗೆ ನಿಮ್ಮ ಜೀವನದ ಪಯಣವನ್ನು ಶುರು ಮಾಡಿದ್ದೀರಾ, ಖಂಡಿತವಾಗಿಯೂ ನಿಮ್ಮ ನೆಲೆ ಎಂಬ ದಡವನ್ನು ಬಾಬಾ ಸೇರಿಸೇ ಸೇರಿಸ್ತಾರೆ ಸ್ನೇಹಿತರೆ. ನಂಬಿಕೆ ಇಡ್ರಿ. ಬನ್ನಿ ಸ್ನೇಹಿತರೆ, ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.